ಬಟ್ ನಾನು ಮೆಡಿಕಲ್ ಬಗ್ಗೆ ಹೆಚ್ಚಾಗಿ ಹೇಳಕ್ ಹೋಗೋದಿಲ್ಲ. ಯಾಕೆಂದರೆ ವಿಜ್ಞಾನ ಅನ್ನೋದು ನನ್ನ ಪ್ರಕಾರ ಸಾಸಿವೆ ಕಾಳಿದ್ದಂಗೆ. ಆ ವಿಜ್ಞಾನಕ್ಕೂ ಮೀರಿದಂಥದ್ದು ಏನು ಅಂತಂದರೆ ಆನೆ ಗಾತ್ರ ಇದೆ. ಅದು ಯಾವತ್ತೂ ವಿಜ್ಞಾನ ಆನೆ ಹಿಡಿಯಕ್ಕೆ ಸಾಧ್ಯವೇ ಇಲ್ಲ. ಈ ವಿಜ್ಞಾನದ್ದೆಲ್ಲ ಏನು ಅಂತಂದರೆ ಒಂದು ಸಣ್ಣದಾದೊಂದು ಲಿಮಿಟ್, ಒಂದು ಸಣ್ಣ ಬಾಕ್ಸ್ ಅಷ್ಟೇ ವಿಜ್ಞಾನ ಅನ್ನೋದು. ಆ ವಿಜ್ಞಾನಕ್ಕೂ ಮೀರಿದಂಥದ್ದು ಜಗತ್ತಲ್ಲಿ, ನಮ್ಮ ಭೂಮಂಡಲದಲ್ಲಿ, ಸೌರಮಂಡಲದಲ್ಲಿ, ಬ್ರಹ್ಮಾಂಡದಲ್ಲಿ ಅನಂತ ಅನಂತ ಅಂದರೆ ಇನ್ಫಿನೈಟ್ ಲೆವೆಲಲ್ಲಿದೆ. ಅದನ್ನು ಯಾವತ್ತೂ ವಿಜ್ಞಾನ ಮುಟ್ಟಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಗುರುಗಳು ಹೇಳೋರು, ಜ್ಞಾನಿಯ ಮೊಮ್ಮಗ ವಿಜ್ಞಾನಿ ಅಂತ. ಅಂದ್ರೆ ಅವನು ಯಾವತ್ತೂ ಮೊಮ್ಮಗನಾಗೆ ಇರ್ತಾನೆ ಹೊರತು ಅವನು ತಾತ ಆಗಕ್ಕೆ ಸಾಧ್ಯವೇ ಇಲ್ಲ. ತಾತ ಯಾರು ಅಂದರೆ ಜ್ಞಾನಿ. ಅವರೆಲ್ಲ ಋಷಿ ಮುನಿಗಳೆಲ್ಲ ಬರೆದಿಟ್ಬಿಟ್ಟು ಹೋಗ್ಬಿಟ್ಟವ್ರೆ ಏನೇನೈತೆ. ಇವಾಗೆಲ್ಲ ಬ್ಲಾಕ್ ಹೋಲ್ ಕಂಡುಹಿಡಿತವ್ರೆ, ಬ್ರಹ್ಮಾಂಡ ಬೆಳೀತಾ ಇದೆ, ಪಸರಿಸ್ತಾ ಇದೆ ಅಂತ ಹೀಗೆ ಹೇಳ್ತಾವ್ರೆ. ಅವಾಗಲೇ ಹೇಳ್ಬಿಟ್ಟವ್ರೆ. ಸೊ ಗುಂಡು ವೀಲ್ ಕಂಡಿಡ್ದವನು ಮೊಟ್ಟ ಮೊದಲ ವಿಜ್ಞಾನಿ ಅಂತ ಕೇಳ್ತಾರೆ. ನಮಗೆ ವೇದಗಳಲ್ಲೇ ಖಗೋಳ ಅಂತ, ಗೋಳ ಅಂದ್ರೆ ಏನು? ಗುಂಡಿಗಿರೋದು ಅಂತ ಅರ್ಥ. ಆಗಲೇ ಹೇಳ್ಬಿಟ್ಟವ್ರು, ವೇದಗಳಲ್ಲೇ ಕೊಟ್ಬಿಟ್ಟವ್ರೆ ಖಗೋಳಶಾಸ್ತ್ರ, ಭೂಗೋಳ. ಭೂಗೋಳ ಅಂದ್ರೆ ಭೂಮಿ ಗುಂಡಾಗಿದೆ ಅಂತ. ಅದನ್ನ ಯಾರೋ ಕ್ರಿಶ್ಚಿಯನ್ಸ್ ಅವರು ಆವಾಗ ಇಸ್ಲಾಂ ಕ್ರೈಸ್ತರೆಲ್ಲ ಚಪ್ಪಟೆ ಆಗಿದೆ ಭೂಮಿ ಅಂತ, ಇಸ್ಲಾಮಿಕ್ ಅವ್ರು ಚಪ್ಪಟೆ ಆಗಿದೆ ಭೂಮಿ ಅಂತ. ಆಮೇಲೆ ಆಮೇಲೆ ಯಾರೋ ವಿಜ್ಞಾನಿ ಬಂದ, ಇಲ್ಲ ಅದು ಗುಂಡಾಗಿದೆ ಅಂತ, ಅವ್ನು ಒಡ ಸಾಯಿಸ್ಬಿಟ್ರು, ನೇಣ ಹಾಕ್ಬಿಟ್ರು, ವಿಷ ಕುಡಿದು ಸಾಯಿಸ್ಬಿಟ್ರು. ಯಾರ್ಯಾರು ಗುಂಡಿಗಿದೆ ಅಂತಾರೆ ಅವ್ರನ್ನೆಲ್ಲ ಸಾಯಿಸ್ಬಿಟ್ರು. ಬಟ್ ವೇದಗಳಲ್ಲಿ ಭೂಗೋಳ ಅಂದ್ರೆ ಭೂಮಿ ಗುಂಡಾಗಿದೆ ಅಂತ ಅವಾಗಲೇ ಹೇಳ್ಬಿಟ್ಟವ್ರೆ. ಇನ್ನೇನು ಹೇಳ್ತಾರೆ ಇವರೆಲ್ಲ ಈಗ ಕಂಡುಹಿಡಿತವ್ರು. ಅದಕ್ಕೆ ಎಲ್ಲ ಅವಾಗಲೇ ಹೇಳ್ಬಿಟ್ಟವ್ರು, ಜ್ಞಾನಿಯ ಮೊಮ್ಮಗ ವಿಜ್ಞಾನಿ. ಆ ವಿಜ್ಞಾನ ಅನ್ನೋದು ಎಷ್ಟೇ ಬೃಹದಾಕಾರವಾಗಿ ಬೆಳೆದ್ರೂ ಕೂಡ ಸಾಸಿವೆ ಗಾತ್ರದಲ್ಲೇ ಇರ್ತದೆ ಹೊರತು ಯಾವತ್ತೂ ಆನೆ ಗಾತ್ರ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ಜ್ಞಾನ ಅನ್ನೋದು, ಬ್ರಹ್ಮಾಂಡ ಅನ್ನೋದು, ಸೃಷ್ಟಿ ಅನ್ನೋದು, ಭಗವಂತ ಅನ್ನೋದು, ಇದೆಲ್ಲವೂ ಇನ್ಫಿನೈಟ್. ಅದು ಯಾವತ್ತೂ ನಿಮ್ಗೆ ಅಳತೆಗೆ ಸಿಗೋದೇ ಇಲ್ಲ, ನೆವರ್ ಎಂಡ್, ಅದಕ್ಕೆ ಸಿಗೋದಕ್ಕೆ ಸಾಧ್ಯವೂ ಇಲ್ಲ. ಆದ್ರಿಂದ ನಮಗೆ ಮೂಲವಾಗಿ ಈ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಇದು ಸ್ಥಳದಿಂದ ಬರ್ತದೆ, ಅಂದರೆ ವಾತಾವರಣದಿಂದ ಬರ್ತದೆ. ನೀವು ಯಾವ ವಾತಾವರಣದಲ್ಲಿದ್ದೀರಾ? ಕೆಲವೊಂದು ನೋಡಿ, ನಂದಿ ಬೆಟ್ಟದ ಮೇಲೆ ನಿಂತ್ಕೊಳ್ಳಿ, ನಿಮ್ಮವರ ಸೂಪರ್ ಆಗಿರ್ತದೆ, ಎನರ್ಜಿ ಬ್ರಾಡ್ ಆಗಿರುತ್ತೆ. ಅದೇ ಹೋಗಿ ಎಲ್ಲಾದರೂ ಈ ಥರ ನೈಟಲ್ಲಿ ಹೋಗಿ ಸ್ಮಶಾನದಲ್ಲಿ ಹೋಗಿ ಮಲ್ಕೊಳ್ಳಿ, ಅಲ್ಲಿ ನಿಮಗೆ ಭಯ ಆಗ್ತಾ ಇರ್ತದೆ, ನಿಮಗೆ ನೆಗೆಟಿವ್ ಎನರ್ಜಿ ಫೀಲ್ ಆಗುತ್ತೆ. ಒಂದು ನಾಲ್ಕೈದು ಜನ ಜೊತೆಲಿದ್ದೀರ, ಆರಾಮಾಗಿ ನಡ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಏನೋ ಜೋಕ್, ನಾನ್ ವೆಜ್ ಜೋಕ್ ಹೇಳ್ಕೊಂಡು ಹೋಗ್ತಾ ಇದ್ದೀರಾ, ಸೂಪರ್ ಆಗಿದೆ ಎನರ್ಜಿ. ಒಬ್ಬನೇ ಹೋಗಿ ನೋಡೋಣ, 12 ಗಂಟೆ ರಾತ್ರಿಲಿ ಒಬ್ಬನೇ ಓಡಾಡಿ ನೋಡೋಣ, ಭಯ ಸ್ಟಾರ್ಟ್ ಆಗುತ್ತೆ, ಒಬ್ಬನೇ ಹೋಗೋಕ್ಕಾಗಲ್ಲ. ಯಾಕೆ ಈ ಭಯ? ಈ ಭಯನ ಯಾರು ಹುಟ್ಟಿಸಿದ್ರು? ಈ ಭಯ ನಿನಗೆ ಬಂತ, ಯಾರಾದರೂ ಹೇಳ್ಕೊಟ್ಟಿದ್ದ, ಅಥವಾ ನಿನ್ನ ಅನುಭವಕ್ಕೆ ಬಂತ?
ಯಾರಿಂದ ಬಂತು ಭಯ? ಏನಿದು ಭಯ? ಅದನ್ನು ಯಾರು ಕೆದ್ಕಕ್ಕೆ ಹೋಗಲ್ಲ. ನನಗೆ ಭಯ ಆಗ್ತಾ ಇದೆ ಅಷ್ಟೇ. ಏನಕ್ಕೆ ಭಯ ಆಗ್ತಾ ಇದೆ? ಕತ್ಲು ಕಂಡ್ರೆ ಭಯ, ಹೈಟ್ ಕಂಡ್ರೆ ಭಯ, ನೀರು ಕಂಡ್ರೆ ಭಯ, ಬೆಂಕಿ ಕಂಡ್ರೆ ಭಯ. ಕೆಲವರು ಮಂಗಳಮುಖಿಯರು ನೋಡಿದ್ರೆ ಭಯ ಬೀಳ್ತಾರೆ, ಬುಡ್ಬುಡ್ಕಿಯವ್ರು ನೋಡಿದ್ರೆ ಭಯ ಬೀಳ್ತಾರೆ. ದೊಡ್ಡವ್ರು ಯಾರಿಲ್ಲ, ದೊಡ್ಡವರು ಕೂಡ ಹೆಣ್ಮಕ್ಳು ಭಯ ಬೀಳ್ತಾರೆ ಈಗಲೂ. ಬಟ್ ಚಿಕ್ಕ ಮಕ್ಕಳು ಪೊಲೀಸ್ ಕಂಡ್ರೆ ಭಯ, ಡಾಕ್ಟರ್ ಕಂಡ್ರೆ ಭಯ. ರೀಸನ್ ಏನು ಅಂತಂದ್ರೆ, ಚಿಕ್ಕ ಮಕ್ಕಳಲ್ಲೇ ತಾಯಿ ಮಾಡೋ ತಪ್ಪು. ಊಟ ತಿನ್ನೋದಕ್ಕೋಸ್ಕರ ನೋಡು, ನೀನೇನೋ ತಿನ್ಲಿಲ್ಲ ಅಂದ್ರೆ ಪೊಲೀಸ್ ಕರೆಸ್ಬಿಡ್ತೀನಿ, ಡಾಕ್ಟರ್ ಕೈಲಿ ಹೋಗಿ ಇಂಜೆಕ್ಷನ್ ಹಾಕ್ಸ್ಬಿಡ್ತೀನಿ, ಬುಡ್ಬುಡ್ಕೆ ಅವ್ನು ಕರೆದು ಬಿಡ್ತೀನಿ. ಸೊ ಏನೇನೆಲ್ಲ ಹೇಳಿರ್ತಾರೆ ಅದು ಮನ್ಸಲ್ಲಿ ಕೂತ್ಕೊಂಡ್ಬಿಟ್ಟಿರ್ತದೆ ಭಯ. ಆ ಭಯದಿಂದ ಮಕ್ಕಳು ಬೆಳೀತಾ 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 ಆ ಭಯ ನಂಗೆ, ಆ ಭಯ ಅನ್ನೋದು ಒಂದು ಬೀಜ, ಧೈರ್ಯ ಅನ್ನೋದು ಒಂದು ಬೀಜ. ಶಿವಾಜಿಗೆ ಯಾಕೆ ಭಯ ಇಲ್ಲ? ಛತ್ರಪತಿ ಶಿವಾಜಿಗೆ ಯಾಕೆ ಭಯ ಇಲ್ಲ? ಸಾಂಬಾಜಿ ಮೊನ್ನೆ ಯಾವುದೋ ಮೂವಿ ಬಂತು ಛಾವಾ ಅಂತ, ಶಿವಾಜಿ ಮಗ, ಅವನಿಗೆ ಯಾಕೆ ಭಯ ಇಲ್ಲ? ವಿವೇಕಾನಂದರಿಗೆ ಯಾಕೆ ಭಯ ಇಲ್ಲ? ಬುದ್ಧನಿಗೆ ಯಾಕೆ ಭಯ ಇಲ್ಲ? ಮಹಾವೀರನಿಗೆ ಯಾಕೆ ಭಯ ಇಲ್ಲ? ಯಾಕೆಂದ್ರೆ ಛತ್ರಪತಿ ಶಿವಾಜಿ ಅವರು ಸಣ್ಣ ಮಗುಲಿ ಭಯ ಪಡಿಸ್ತಾ ಇರ್ಲಿಲ್ಲ ಅವರಮ್ಮ. ವೀರ ಧೀರ ಶೂರರ ಕತೆಗಳನ್ನು ಹೇಳ್ತಾ ಇದ್ಲು. ಅವನು ಹಿಂಗ ಮಾಡ್ದ, ಒಬ್ಬ ರಾಜ ಇಷ್ಟು ರಾಜ್ಯಗಳನ್ನ ಒಡೆದು, ಅಂದ್ರೆ ಇಸ್ಲಾಮಿಕ್ ಅವ್ರನ್ನ ಒಡೆದು ಓಡಿಸ್ಬಿಟ್ಟ. ಯುದ್ಧಕ್ಕೆ ಬಂದಿದ್ರು ಅವ್ರು ಲಕ್ಷಾಂತರ ಜನ ಇದ್ರು, ಇವ್ರು ಇದ್ದಿದ್ದು 10,000 ಜನ, 10,000 ಜನ ಲಕ್ಷದ ಮೇಲೆ ಯುದ್ಧ ಮಾಡಿ ಗೆದ್ದು ಸರ್ವನಾಶ ಮಾಡ್ಬಿಟ್ರು, ನುಣ್ಣಗೆ ಅವ್ರನ್ನೆಲ್ಲ ಒಡೆದು ಕೊಂದಾಕ್ಬಿಟ್ರು. ಈ ರೀತಿ ಧೈರ್ಯವಾದ ಕತೆಗಳನ್ನ ಹೇಳೋರೆಲ್ಲರೂ ಅಮ್ಮಂದಿರು ಅಪ್ಪಂದಿರು, ಮಕ್ಕಳೆಲ್ಲ ವೀರ ಧೀರ ಶೂರರಾದ್ರು. ಯಾರ್ಯಾರು ನಿನಗೆ ಡಾಕ್ಟರ್ ಕೊಟ್ಟು ಇಂಜೆಕ್ಷನ್ ಕೊಡಿಸ್ಬಿಡ್ತೀನಿ, ಪೊಲೀಸ್ಗೆ ಹಿಡ್ಕೊಟ್ಬಿಡ್ತೀನಿ, ಹಂಗೆ ಹಿಂಗೆ ಅಂತ ಎದುರಿಸಿದ್ರು, ಇವರೆಲ್ಲ ಪುಕ್ಕಲ್ರಾದ್ರು. ಸೊ ಆದ್ರಿಂದ ಮಕ್ಕಳಿಗೆ ದಯಮಾಡಿ ಧೈರ್ಯವನ್ನು ತುಂಬಕ್ಕೆ ಹೊರತು ಈ ರೀತಿ ಎಲ್ಲ ಭಯ ಪಡಿಸುವಂತ ಅವಶ್ಯಕತೆ ಇಲ್ಲ. ಆ ಭಯ ಅವನು ಯುವಕನಾದ್ರು ಅಂದ್ರೆ ಯೌವನಕ್ಕೆ ಬಂದ್ರು ಕೂಡ ಕಟ್ಟೆ ಹೊಡೆದ್ರು ಆ ಭಯ ಹೋಗಲ್ಲ. ಯೌವನದಲ್ಲಿ ಇದನ್ನು 25 ವರ್ಷ ಭಯ ಹೋಗಿಲ್ಲ, ಮದುವೆ ಆಯ್ತು ಭಯ ಹೋಗಿಲ್ಲ, ಮಕ್ಕಳಾಯ್ತು ಭಯ ಹೋಗಿಲ್ಲ, ಲೇ ಇನ್ಯಾವಾಗಲೂ ನಿನಗೆ ಧೈರ್ಯ ಬರ್ತದೆ? 30 ವರ್ಷ ಆಗೋಯ್ತು ಇನ್ನೂ ಭಯ ಪಡ್ತಾ ಇದೆಯಲ್ಲ, ಇನ್ಯಾವಾಗ ಹೋಗ್ತದೆ? ನಾನು ಸುಮಾರು ಕೇಸುಗಳಲ್ಲಿ ಹ್ಯಾಂಡ್ಲ್ ಮಾಡಿದ್ದೆ. ಹುಚ್ಚೋಯಕ್ಕೆ ಹೆಂಡ್ತಿನಿ ಎದ್ದಳಿಸ್ಬಿಟ್ಟು ಹೋಯ್ತಾನೆ ಭಯ. ನೀನ್ ಯಾವ ಸೀಮೆ ಗಂಡಸ, ನೀನ್ ಯಾಕೆ ಮದುವೆ ಆದೆ? ಮಧ್ಯರಾತ್ರಿಲಿ ಏನೋ ಎಚ್ಚರ ಆಗ್ಬಿಟ್ಟು ಅವ್ರ ಹೆಂಡ್ತಿನ ಒಡೆದು ಒಡೆದು ಎದ್ದಳಿಸಿ ಟಾಯ್ಲೆಟ್ ಕರ್ಕೊಂಬರ್ತಾನೆ. ಏನಂತ ಕರೆಯೋದಪ್ಪ ಇವನ್ನ? ಸೊ ಏನಕ್ಕೆ ಈ ಭಯ, ಇಷ್ಟೊಂದು ಭಯ ಯಾಕೆ ಅಂದ್ರೆ ಮನುಷ್ಯನಿಗೆ ಧೈರ್ಯ ಅನ್ನೋದೇ ಇಲ್ವಾ? ಯಾಕೆ ಧೈರ್ಯ ಬರಲ್ಲ? ಒಂದು ಸಹವಾಸ ದೋಷ. ಚೆನ್ನಾಗಿ ತಿಳ್ಕೊಳ್ಳಿ, ನೀವು ನಿಜವಾಗ್ಲೂ ಭಯ ಪಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಸರ್ಕಲ್ ಸರಿ ಇಲ್ಲ ಅಂತ. ಈಗ ನಾನು ಧೈರ್ಯವಾಗಿದ್ದೀನಿ, ನಾನು ಯಾಕೆ ಧೈರ್ಯವಾಗಿ, ನನ್ನ ಸರ್ಕಲ್ ಸೂಪರ್ ಆಗಿದೆ. ಅಕಸ್ಮಾತ್ ಯಾರಾದರೂ ಭಯ ಪಟ್ಟರು ಕೂಡ ಅವನಿಗೂ ಧೈರ್ಯವಂತ ನನ್ನ ಕನ್ವರ್ಟ್ ಮಾಡುವಂಥ ವಿದ್ಯೆಗಳು ಕಲ್ತಿದ್ದೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಬೆನ್ ತಟ್ಟಬೇಕು, ಬೆಂಬಲಿಸ್ಬೇಕು, ನಮ್ಗೆ ಉತ್ಸಾಹ ಪ್ರೋತ್ಸಾಹ ಕೊಡಬೇಕು, ಉತ್ಸಾಹದಿಂದ ಕೆಲಸಗಳನ್ನು ಮಾಡೋದಕ್ಕೆ ಮೋಟಿವೇಶನ್ ಮಾಡಬೇಕು. ಅಂಥವ್ರ ಸಹವಾಸದಲ್ಲಿದ್ದರೆ ಖಂಡಿತವಾಗ್ಲೂ ಈ ಭಯಗೆ ಎಲ್ಲ ಹೋಗ್ಬಿಡ್ತದೆ.
ಏನಕ್ಕೆ ಚಿಕ್ಕದ್ರಿಂದಾನೇ ಹೇಳ್ಬಿಡ್ತಾರೆ, ಇದು ಮುಟ್ಟಬೇಡ, ಅದು ಮುಟ್ಟಬೇಡ, ಅಲ್ಲಿ ಕುತ್ಕೋಬೇಡ, ಇಲ್ಲಿ ಕುತ್ಕೋಬೇಡ, ಹಂಗೆಲ್ಲ ಮಾಡಬಾರ್ದು, ಹಿಂಗೆಲ್ಲ ಮಾಡಬಾರ್ದು ಅಂತ. ಇದೆಲ್ಲ ಏನು ಅಂದ್ರೆ ಭಯಕ್ಕೆ ಮೂಲ ಕಾರಣ. ಮನೆಯಲ್ಲಿ ಕೆಲವರು, ನಾನು ನೋಡ್ದಂಗೆ ಅಮ್ಮಂದಿರು ಜಾಸ್ತಿ, ಕೆಲವೊಂದು ಮನೆಗಳಲ್ಲಿ ಅಪ್ಪಂದಿರು ಜಾಸ್ತಿ. ಏನೂ ಮಾಡಕ್ ಬಿಡಲ್ಲ. ಮುಟ್ತಾರೆ, ಮುಟ್ಲಿ, ಹೊಡಿತಾರೆ, ಹೊಡೆದಾಕ್ಲಿ. ಒಂದು ಡೈಲಾಗ್ ಮಾತ್ರ ಹೇಳ್ತಾರೆ, ನಾವೆಲ್ಲ ದುಡಿಯೋದು ಬರೀ ಮಕ್ಳಿಗೋಸ್ಕರ ಅಂತ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗೆ. ಎಲ್ಲ ಲಾಸ್ಟಲ್ಲಿ ಹೇಳೋದು ಎಲ್ಲ ಮಕ್ಳಿಗೋಸ್ಕರನೇ. ಮಕ್ಳಿಗೋಸ್ಕರ ಅಂದ್ರೆ ಹೊಡೆದಾಕ್ಲಿ ಬಿಡೆಯ, ಒಂದು ರಿಮೋಟ್ ಹೊಡೆದಾಕ್ದ ಹೊಡೆದಾಕ್ಲಿ, ಒಂದು TV ಹೊಡೆದಾಕ್ಲಿ, ಅನುಭವಕ್ಕೆ ಬರ್ತದ ಅವನಿಗೂ. ಸೊ ವ್ಯಾಲ್ಯೂ ಹೇಳ್ಕೊಡು, ಇದೆಷ್ಟು ಬೆಲೆ, ಇದು ದುಡಿಯೋಕ್ಕೆ ಎಷ್ಟಾಗುತ್ತೆ, ಎಷ್ಟು ಕಷ್ಟಪಡಬೇಕು. ಅವನಿಗೆ ವ್ಯಾಲ್ಯೂ ಹೇಳ್ಕೊಟ್ರೆ ಯಾಕೆ ಅದನ್ನು ಮುರಿದಾಕ್ತಾನೆ? ಎಷ್ಟೋ ಜನಕ್ಕೆ ಮೌಲ್ಯ ಅಂದರೆ ಗೊತ್ತಿಲ್ಲ, ಬೆಲೆ ಅಂದರೆ ಗೊತ್ತಿಲ್ಲ. ಬೆಲೆ ಗೊತ್ತು, ಎಲ್ಲ MRP rate ಅಂತ ಕರೀತಾರೆ, ಬಟ್ ಮೌಲ್ಯ ಅಂದರೆ ಗೊತ್ತಿಲ್ಲ. ಹೆಸರು ಇಟ್ಕೊಂಡಿರ್ತಾರೆ, ನಿನ್ನ ಹೆಸರೇನು ಪುಟ? ಮೌಲ್ಯ. ಹಂಗಂದ್ರೆ ಅರ್ಥ ಏನು? ಮೌಲ್ಯ ಅಂದರೆ ಪಾಸಿಟಿವ್ ಅಂತ ಹೇಳ್ತಾಳೆ 7ನೇ ಕ್ಲಾಸ್ ಹುಡುಗಿ. ಮೌಲ್ಯ ಅಂದರೆ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾಳೆ. ಪಾಸಿಟಿವ್ ಇರುತ್ತೆ, ಅದು ಹೊಂದ್ಕೊಳ್ಳುತ್ತೆ, but what is the real meaning of ಮೌಲ್ಯ, ವ್ಯಾಲ್ಯೂ, ಅದನ್ನು ಹೇಳೋದಿಲ್ಲ, ಅದು ಹೇಳ್ಕೊಟ್ಟಿಲ್ಲ, ಬಟ್ ಹೆಸರಿಟ್ಬಿಟ್ಟವ್ರೆ ಮೌಲ್ಯ ಅಂತ. So very simple. ಇದೊಂದು ಪೆನ್ 10 ರೂಪಾಯಿ. ನಾನೊಂದು ಇದರಲ್ಲಿ ಕತೆ ಪುಸ್ತಕ ಬರೆದೆ, 1000 ಮುದ್ರಣ ಆಯಿತು. ಪುಸ್ತಕದ ಬೆಲೆ 300 ರೂಪಾಯಿ, 1000ಕ್ಕೆ ಎಷ್ಟಾಯಿತು? ಸೊ ಅದು ಸಾವಿರಾರು ಮುದ್ರಣಗಳು ಕಂಡುಬಿಡ್ತು, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬಿಟ್ಟೆ. 2 ಪೆನ್ ಖಾಲಿ ಆಯಿತು ಒಂದು ಪುಸ್ತಕ ಬರೆಯೋಷ್ಟರಲ್ಲಿ. 20 ರೂಪಾಯಿ ಕೊಟ್ಟು ಪೆನ್ ತಗೊಂಬಂದೆ, 2 ಕೋಟಿ ದುಡ್ದೆ. ಅಂದರೆ ಇದು ಬೆಲೆ ಅಂದ್ರೇನು? ಬೆಲೆ ಅಂದರೆ ಕೇವಲ ಪೆನ್ನು 20 ರೂಪಾಯಿ. ಇದರಿಂದ ಕತೆ ಬರೆದ್ನಲ್ಲ, ಅದರದ್ದು ಮೌಲ್ಯ ಎಷ್ಟು ಅಂದರೆ 2 ಕೋಟಿ. ನಾನು ಓವರಾಲ್ ಆಗಿ 2 ಪೆನ್ನಿನ ಖರ್ಚು 20 ರೂಪಾಯಿ ಖರ್ಚು ಮಾಡಿ ಅದರಿಂದ ದುಡಿದ್ನಲ್ಲ, ಅದು 2 ಕೋಟಿ. ಇದನ್ನು ಮೌಲ್ಯ ಅಂತ ಕರೀತಾರೆ. ಸೊ ಆದ್ರಿಂದ ಬೆಲೆ ಯಾವುದು, ಮೌಲ್ಯ ಯಾವುದು ಗೊತ್ತಿಲ್ಲ. ಭಯ ಚೆನ್ನಾಗಿ ಹರಿದು ಕುಡಿದ್ಬಿಟ್ಟವ್ರೆ. ಏನು ಸಂಪಾದನೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಭಯನ ಚೆನ್ನಾಗಿ ಸಂಪಾದನೆ ಮಾಡೋರೆ. ಏನು ಮಾಡೋಕ್ಕೂ ಭಯ. ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಭಯ. ಲಾಸ್ ಆಗ್ಬಿಟ್ರೆ, ಯಾರಾದರೂ ಹೊಡೆದು ಬಿಟ್ರೆ, ಯಾರಾದ್ರೂ ಏನಾದರೂ ಅಂದ್ಬಿಟ್ರೆ, ಯಾರಾದರೂ ಅವಮಾನ ಮಾಡ್ಬಿಟ್ರೆ, ಅಯ್ಯೋ ನಾನು ಹೋಗಲ್ಲಪ್ಪ. ಯಾಕೆ ಹೋಗಲ್ಲ? ಭಯ. ನಿಮಗೆ ಧೈರ್ಯ ಬರೋದು ಯಾವಾಗ? ನಿಮ್ಗೆ ಆ ಧೈರ್ಯ ಇಲ್ಲದೆ ಇದ್ರೆ, ಒಂದೇ ಧೈರ್ಯ ಸಾಹಸ ಲಕ್ಷ್ಮಿ. ಯಾರಿಗ ಧೈರ್ಯ ಇಲ್ಲ ಇವ್ರು ಯಾರು ಸಾಹಸಿಗಳಾಗೋದಿಲ್ಲ. ಯಾವಾಗ ಸಾಹಸಿಗಳಾಗಿಲ್ಲ, ಲಕ್ಷ್ಮಿ ನಿಮ್ಗೆ ಒಲೆಯೋದೇ ಇಲ್ಲ, ನಿಮ್ಮ ಹತ್ರ ಸುಳಿಯೋದೂ ಇಲ್ಲ.